ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಶುಕ್ರವಾರ, ಬೆಳಗ್ಗೆ ಬೆಳಗ್ಗೆ ನಾನು ವ್ಲಾಗ್ ಶುರು ಮಾಡತ್ತೇನೆ. ಇವತ್ತು ನಾಷ್ಟಾಕ್ಕೆ ನಾನು ದೋಸೆ ಮತ್ತು ಕಾಯಿ ಚಟ್ನಿ ಮಾಡತ್ತಿದ್ನಿ. ಕಾಯಿ ಚಟ್ನಿಗೆ ಒಂದು ಬಟ್ಲಷ್ಟು ಕಟ್ ಮಾಡ್ಕೊಂಡಿರುವಂಥ ಹಸಿ ಕೊಬ್ಬರಿ ಸೇರಿಸ್ಕೊಂಡೇನಿ. ಅದಾದಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಹುರಿಗಡಲೆ, ಹುರಿಗಡಲೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಅದಾದಮೇಲೆ ಒಂದು ಆರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಬ್ಕೊಳ್ಳೋಕೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಸೇರಿಸ್ಕೊಂಡೇನಿ. ಇದನ್ನು ಈಗ ತರಿ ತರಿಯಾಗಿ ರುಬ್ಕೋಬೇಕು, ಪೂರ್ತಿ ಸಣ್ಣಗೆ ಏನು ರುಬ್ಕೋಬಾರ್ದು. ನೋಡಿರಿ, ಈ ರೀತಿ ತರಿ ತರಿಯಾಗಿ ರುಬ್ಕೋಬೇಕು. ಈಗ ನೆಕ್ಸ್ಟ್ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊಳತತ್ತಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಒಂದು ಮೂರು ಒಣ ಮೆಣಸಿನ್ಕಾಯಿನ ಮುರಿದು ಸೇರಿಸ್ಕೊಳತ್ತಿ, ಸ್ವಲ್ಪ ಕರಿಬೇವು, ಆಗ ರುಬ್ಕೊಂಡಿರುವಂಥ ಚಟ್ನಿನ ಸೇರಿಸ್ಕೊಳತತ್ತಿ. ನೀವು ಬೇಕು ಅಂದ್ರೆ ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ಕೋಬೋದು. ಕೆಲವೊಬ್ಬರು ಹುಣಸೆ ಹಣ್ಣು ಎಲ್ಲ ಸೇರಿಸಿ ಇನ್ನೂ ಬೇರೆ ಥರ ಮಾಡ್ತಾರೆ ಚಟ್ನಿನ, ಬಟ್ ನಾನು ಮಾಡೋದು ಇಷ್ಟೇ ನೋಡಿರಿ ಯಾವಾಗಿದ್ರು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿ. ಕೆಲವೊಬ್ಬರು ಶೇಂಗಾ ಹಾಕಿನೂ ಮಾಡ್ತಾರೆ, ಶೇಂಗಾ ಪುಟಾಣಿ ಸೇರಿಸಿನೂ ಮಾಡ್ತಾರೆ. ಕೆಲವೊಮ್ಮೆ ನಾನು ಬೇರೆ ಬೇರೆ ಥರ ಮಾಡಿರ್ತೇನೆ. ನೆಕ್ಸ್ಟ್ ಟೈಮ್ ನಾನು ಬೇರೆ ಥರ ಚಟ್ನಿ ಮಾಡಿದಾಗ ಮತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನಿಮಗೆ ಗಟ್ಟಿ ಬೇಕೋ ನೀರು ನೀರು ಬೇಕೋ ನೋಡಿಕೊಂಡು ಚಟ್ನಿಗೆ ನೀರನ್ನು ಸೇರಿಸ್ಕೊರಿ. ಈಗ ಸ್ವಲ್ಪ ಹಿಟ್ಟಿತ್ತು ಫ್ರಿಜ್ ಒಳಗೆ, ಅದನ್ನು ಈಗ ಒಂದು ಸ್ವಲ್ಪ ಬೇರೆ ಥರ ಡಿಫ್ರೆಂಟಾಗಿ ನಾನು ದೋಸೆ ಮಾಡ್ತಿರ್ತೇನೆ. ನೀವು ಕೂಡ ಮಾಡ್ತಿರ್ತೀರಿ, ಅದನ್ನು ಆ ಥರ ನಾನು ಮಾಡತ್ತೇನೆ ನೋಡಿರಿ. ದೋಸೆ ಹಂಚ್ಕಾದ್ಮೇಲೆ ಸ್ವಲ್ಪ ಎಣ್ಣೆ ಸವರಿ ಒಂದು ಚಮಚದಷ್ಟು ದೋಸೆ ಹಿಟ್ಟು ಹಾಕಿ, ಜಾಸ್ತಿ ಏನು ಅದನ್ನು ತೆಳ್ಳಗೆ ಮಾಡ್ಕೊಬಾರ್ದು, ಹಾಗಾಗಿ ನಾನು ಸೆಟ್ ದೋಸೆ ಥರ ಮಾಡತ್ತೇನೆ. ಅದ್ರ ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಎಂಟು ನಿಮಿಷ ಅದನ್ನು ದೋಸೆನ ಬೇಯಿಸ್ಕೋಬೇಕು. ನೀವು ಬೇಕು ಅಂದರೆ ಇದ್ರಾಗ ಎಕ್ಸ್ಟ್ರಾ ಕ್ಯಾರೆಟ್ ತುರಿ, ಕ್ಯಾಪ್ಸಿಕಮ್ಮು, ಏನು ಬೇಕಾದರೂ ತರಕಾರಿ ಹಾಕಿದ್ರೆ ಇನ್ನೂ ಚಲೋ ಟೇಸ್ಟ್ ಬರ್ತೈತಿ. ಈಗ ನೋಡಿರಿ, ಒಂದು ಐದು ನಿಮಿಷ ಆಯಿತು, ದೋಸೆ ಚೆಂದಾಗಿ ಬೆಂದತ್ತಿ. ಇದನ್ನು ಉಲ್ಟಾ ಮಾಡಿ ಬೇಯಿಸ್ಕೋಬೇಕಾಗ್ತೈತಿ, ಯಾಕಂದ್ರೆ ಆಲ್ರೆಡಿ ದಪ್ಪ ಹಿಟ್ಟನ್ನು ಹಾಕಿ ನಾವು ಈಗ ದೋಸೆ ಮಾಡ್ಕೊಳಕತ್ತಿರೋದ್ರಿಂದ ಬೇಗ ಬೇಯೋದಿಲ್ಲ. ಸೊ ಎರಡು ಸೈಡು ಚೆಂದಾಗೆ ಬೇಯಿಸ್ಕೊಂಡಾದ್ಮೇಲೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕತ್ತೇನೆ. ನೀವು ಬೇಕು ಅಂದ್ರೆ ಅಡುಗೆ ಎಣ್ಣೆನೂ ಮೇಲ್ಗಡೆ ಹಚ್ಕೋಬೋದು, ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ ಮತ್ತು ಹೆಲ್ದಿ. ಸೊ ಹಾಗಾಗಿ ತುಪ್ಪನ ಹಾಕಿರ್ತೇನೆ ನಾನು ದೋಸೆ ಮಾಡಿದಾಗೆಲ್ಲ. ಅದಾದಮೇಲೆ ನೋಡಿರಿ, ಎರಡನೇ ದೋಸೆನೂ ಅದೇ ಥರ ಮಾಡತ್ತೀನಿ. ನಮ್ಮ ಮನೆ ಒಳಗೆ ಮಾತ್ರ ಈ ಥರ ದೋಸೆ ಮಾಡಿದ್ರೆ ಭಾಳ ಇಷ್ಟಪಡ್ತಾರೆ. ಜೊತೆಗೆ ಏನಂತಿರ್ತಾರೆ ಅಂದ್ರೆ ಇದು ಸೇಮ್ ಹೋಟೆಲ್ ಸ್ಟೈಲ್ ಒಳಗೆ ಬಂದತಿ ಅಂತೇಳಿ. ಸೊ ನೋಡಿರಿ, ಈ ಥರ ಬರತ್ತವು. ಮತ್ತು ಚಿಂಟುಗ ಸ್ವಲ್ಪ ಹಲ್ಲೊಳಗೆ ನೋವು ಅನ್ನತ್ತಿದ್ದ, ತಿನ್ನೋಕೆ ಏನು ಬರವಲ್ತು ಅನ್ನತ್ತಿದ್ದ. ಮೆತ್ತಗೆ ಅನ್ನ ಮಾಡಿ ಮೊಸರು ಹಾಕಿ ಸ್ವಲ್ಪ ಉಪ್ಪಿನಕಾಯಿ ಹಾಕಿ ಅದನ್ನು ಸಾಫ್ಟಾಗಿ ಮೊಸರನ್ನ ಮಾಡಿದ್ದೇನೆ. ಮತ್ತು ಸ್ನ್ಯಾಕ್ಸ್ಗೆ ಆ್ಯಪಲ್ಲು ಮತ್ತು ಕಿವಿ ಫ್ರೂಟ್ ಇತ್ತು, ಅದನ್ನು ಹಾಕಿದ್ದೇನೆ.
ಮತ್ತು ನೋಡಿರಿ ಚಿಂಟು ಏನು ಮಾಡತ್ತಾನಂಥೇಳಿ ಜಳಕ ಮಾಡಿದಾನು, ಆದ್ರೆ ಚಳಿ ಚಳಿ ಅಂದ್ಕೊಂಡು ರಗ್ ಹೊಚ್ಕೊಂಡು ಕೂತ್ಕೊಂಡಿದ್ದ. ಈಗಂತೂ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಚಳಿನೂ ಜಾಸ್ತಿ ಇರ್ತೈತೆ ರೀ, ಹಾಗಾಗಿ ಸಾಕು ಸಾಕು ಸಾಕು. ಈಗ ರೆಡಿ ಆಗೋದು ಯಾವಾಗ? ಬರೀ ಈ ಥರ ಕೂತ್ಬಿಟ್ರೆ? ಹಾಂ, ಕೋಲ್ಡ್ ಕೋಲ್ಡ್ ಅಂದರೆ ರೆಡಿ ಆಗಬೇಕು. ತೆಗಿ ತೆಗಿ ತೆಗಿ, ಲೇಟ್ ಆಯ್ತು ಲೇಟ್ ಆಯ್ತು ಲೇಟ್ ಆಯಿತು. ಹಂಗೆ ನಿನ್ನೆ ನೈಟ್ ಸ್ವಲ್ಪ ಅನ್ನ ಜಾಸ್ತಿ ಉಳಿದಿತ್ತು, ಹಾಗಾಗಿ ಚಿತ್ರಾನ್ನ ಮಾಡೇನಿ. ದೋಸೆ, ಚಿತ್ರಾನ್ನ ಮತ್ತು ಚಿಂಟುನ ಸ್ಕೂಲ್ಗೆ ಮೊಸರನ್ನ. ನೋಡಿರಿ ಬ್ರೇಕ್ಫಾಸ್ಟ್ಗೆ ಇಷ್ಟು ರೆಸಿಪಿ ಆಗಿದೆ ಇವತ್ತು. ಹಂಗೆ ನಿನ್ನೆ ಚಿಲ್ಡ್ರನ್ಸ್ ಡೇ ಇತ್ತಲ್ಲ ರೀ, ಮಕ್ಕಳಿಗೆಲ್ಲ ಒಂದೊಂದು ಗಿಫ್ಟ್ ಕೊಟ್ಟಾರ ಈ ಥರ ಆಟ ಆಡೋಕೆ. ಅದ್ರೊಳಗೆ ಕುಂತ್ಬಿಟ್ಟನ್ ಚಿಂಟು. ಹಂಗೆ ಚಿಂಟು ಸ್ಕೂಲಿಗೆ ಹೋದ್ಮೇಲೆ ನಾನು ತುಳಸಿ ಪೂಜೆಗೆ ಜಮ್ಕಾನ ಹಾಸಿದ್ನಲ್ಲ, ಅದನ್ನು ಕೈಯಿಂದನ ವಾಶ್ ಮಾಡಿದ್ನಿ. ಕೆಲವೊಂದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೇನೆ ಡೈಲಿ ಯೂಸ್ದೆಲ್ಲ. ಬಟ್ ಈ ಕಲರ್ ಹೋಗೋದಾಗಲಿ, ಕೆಲವೊಂದು ಸೆನ್ಸಿಟಿವ್ ಇರ್ತಾವಲ್ಲ ಅರ್ವಿಗಳು, ಅಂಥವನ್ನೆಲ್ಲ ಕೈಯಿಂದನ ವಾಶ್ ಮಾಡಿ ಹಾಕೋದು. ಹಂಗೆ ಬಿಸಿಲು ಯಾಕೋ ಇವತ್ತು ಜೋರಿತ್ತು ನೋಡ್ರಿ, ಇಷ್ಟೊತ್ತಿಗೆ ಅಷ್ಟೊಂದು ಬಿಸಿಲು ಇರ್ತಿರ್ಲಿಲ್ಲ. ಸೊ ವಾಷಿಂಗ್ ಮಷಿನ್ಗೂ ಕೆಲವೊಂದು ಬಟ್ಟೆ ಬೇಗ ಹಾಕಬೇಕು.
ಹಂಗೆ ನಿಮ್ಗೆ ಲಾಸ್ಟ್ ವ್ಲಾಗ್ ಒಳಗೆ ನಾನು ಒಂದು ಹದಿನೈದು ದಿವಸದ ಹಿಂದೆ ತುಳಸಿ ಗಿಡ ನೆಟ್ಟಿದ್ನಿ, ತೋರಿಸಿದ್ನಲ್ಲ ಅವತ್ತು. ಎಷ್ಟು ಚಂದ ಬಂದತ್ ನೋಡ್ರಿ. ಒಂದು ಮೂರ್ನಾಲ್ಕು ಗಿಡ ಸೇರಿಸಿ ಹಾಕಿದ್ನಿ, ಚಂದ ಬಂದೈತಿ, ಒಂಥರ ಖುಷಿ ಅನ್ಸತ್ತಿತ್ತು. ಇದು ಇನ್ನೊಂಚೂರು ದೊಡ್ಡದಾತಂದ್ರೆ ಕೆಳಗೆ ಇಡ್ಬೇಕಂತ ಅನ್ಕೊಂಡೇನು ಮನೆ ಮುಂದೆ, ಚಂದ ಅನಿಸ್ತತಿದು.
ಹಂಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮೇಲ್ಗಡೆ ಫ್ಲೋರು ಕೆಳಗಡೆ ಫ್ಲೋರು ಎರಡನ್ನೂ ಒರೆಸ್ತೇನೆ. ಸೋಮವಾರ ಶುಕ್ರವಾರ ಅಂತೂ ಕಂಪಲ್ಸರಿ ಒರೆಸೇ ಒರೆಸ್ತೇನೆ. ಮಿಡ್ಲ್ ಮಿಡ್ಲೊಳಗೆ ಯಾವಾಗ ಫ್ರೀ ಇರ್ತೇನಲ್ಲ ಅವಾಗ ಒರೆಸಿರ್ತೇನೆ. ಕಂಪಲ್ಸರಿ ಸೋಮವಾರ ಶುಕ್ರವಾರ ಅಂತೂ ನಾನು ಮಿಸ್ ಮಾಡೋಂಗಿಲ್ಲ. ನಾವು ಹೆಚ್ಚಾಗಿ ಇಲ್ಲಿ ಯಾರೂ ಓಡಾಡೋದಿಲ್ಲ ಅಂದ್ರೂ ಧೂಳು ಆಗ್ತಿರ್ತೈತಿ. ಅಲ್ಲಲ್ಲೇ ನೋಡ್ದಲ್ಲೇ ಕೆಲವೊಂದು ಎಲ್ಲೆಲ್ಲಿ ಧೂಳಾಗಿರ್ತೈತಲ್ಲ ಅಲ್ಲೆಲ್ಲ ಒರೆಸ್ಕೊಂಡು ಹೋಗ್ಬಿಟ್ಟಿರ್ತೇನೆ. ಒಂದೇ ಸಾರಿ ಧೂಳು ಒರೆಸ್ಕೊಂಡು ಕೂತ್ಕೊಳ್ಳೋಷ್ಟಂತೂ ಟೈಮ್ ಇರೋದಿಲ್ಲ. ಯಾವಾಗ ಫ್ರೀ ಇರ್ತೇನೆ ಅವಾಗ ಅವಾಗ ಕ್ಲೀನ್ ಮಾಡ್ಕೊತಿರ್ತೇನೆ. ಕೆಲವೊಮ್ಮೆ ಚಿಂಟು ಸ್ಕೂಲ್ ಹೋಗೋಕ್ಕಿಂತ ಮುಂಚೆನೇ ನಾನು ಎಲ್ಲ ಮೇಲೆ ಕೆಳಗೆ ಒರೆಸಿರ್ತೇನೆ. ಒಂದೊಂದು ಸಾರಿ ಆಗೋದೇ ಇಲ್ಲರಿ, ನಾಷ್ಟಾದ ಕೆಲಸ ಜಾಸ್ತಿ ಇದ್ರೆ ಅಥವಾ ಒಂಚೂರು ಏಳೋದು ಲೇಟ್ ಆಗಿಬಿಟ್ರಂತೂ ಮುಗ್ದ ಹೋಯಿತು, ಎಲ್ಲ ಕೆಲಸ ಉಲ್ಟಾ ಪಲ್ಟಾ ಆಗ್ತಾವೆ. ಬಟ್ ಚಿಂಟು ಹೋಗೋಕ್ಕಿಂತ ಮುಂಚೆ ಗುಡ್ಸೋದು ಒರೆಸೋದು ಮಾಡ್ಕೊಂಡ್ರಂತೂ ಏನೂ ಕೆಲಸನೇ ಇಲ್ಲ ಅನಿಸ್ತೈತಿ. ಮತ್ತು ಮೇಲೆ ಕೆಳಗೆ ನಾನು ಎಲ್ಲ ಕ್ಲೀನ್ ಮಾಡಿ ಒರೆಸ್ಬೇಕು ಅಂದ್ರೆ ಒಂದು ತಾಸಂತೂ ನಂಗೆ ಬೇಕೇ ಬೇಕು.
ಹಂಗೆ ಬಾಲ್ಕನಿ ಅಂತೂ ರೀ ಡೈಲಿ ತೊಳೆದ್ರೂ ಧೂಳು ಇದ್ದೇ ಇರ್ತೈತಿ. ವಾರದಾಗ ಒಂದು ಮೂರು ನಾಲ್ಕು ಸಾರಿ ಅಂತ ತೊಳ್ದ ತೊಳಿತಿರ್ತೇನೆ ಇಲ್ಲಿ. ಕಂಪಲ್ಸರಿ ಇಲ್ಲಿ ಒರೆಸಿ ಗುಡಿಸ್ದಾಗಂತೂ ಒಂದು ಬಕೆಟ್ ನೀರು ಹಾಕಿ ಕ್ಲೀನಾಗಿ ಎಲ್ಲ ತೊಳ್ದು ಬಿಟ್ಟಿರ್ತೇನೆ. ಇಲ್ಲ ಅಂದ್ರೆ ಬಾಲ್ಕನಿ ಏನು ಧೂಳು ಇರ್ತೈತಲ್ಲ ಎಲ್ಲ ಒಳಗಡೆನೇ ಬಂದಿರ್ತೈತಿ. ಮತ್ತು ಜೂಲ ಅಂತೂ ನಾನು ಆಸೆ ಪಟ್ಟು ತೊಗೊಂಡಿದ್ನಿ. ನನ್ನ ಹಳೆ ವ್ಲಾಗ್ ಒಳಗೂ ನೀವು ನೋಡ್ಬೋದು, ನನ್ನ ಹಳೆ ವ್ಯೂವರ್ಸ್ಗೂ ಗೊತ್ತು, ಜೂಲ ಭಾಳ ಆಸೆ ಪಟ್ಟು ತೊಗೊಂಡಿದ್ನಿ. ಆದರೆ ಏನು ಮಾಡೋದು, ನನಗೆ ಇಲ್ಲಿ ಬಂದು ಕುಂಡ್ರುವಷ್ಟು ನನಗೆ ಟೈಮ್ ಇರೋದಿಲ್ಲ. ಕೆಲವೊಂದು ಸಾರಿ ಬರೀ ಕೆಲಸದೊಳಗೆ ಬ್ಯುಸಿ ಆಗಿಬಿಟ್ಟಿರ್ತೇನೆ. ಯಾವಾಗಲಾದರೂ ಒಂಥರ ಬೋರ್ ಅನ್ನಿಸ್ದಾಗ ಇಲ್ಲಿ ಕೂತ್ಕೋಬೋದು ಆರಾಮಾಗಿ, ಟೀ ಕುಡ್ಕೋಂತ ಜೂಲ ಒಳಗೆ ಕೂತ್ಕೊಂಡು ಒಂಥರ ಖುಷಿ ಪಡ್ಬೋದಲ್ಲ, ಒಂಥರ ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲ ಅಂದ್ಕೊಂಡು ತೊಗೊಂಡಿದ್ದು. ಆದ್ರೆ ಹಂಗೆ ಕುಂತತ್ತದು, ಹೆಚ್ಚಾಗಿ ನಾನು ಇಲ್ಲಿ ಬರೋದೇ ಇಲ್ಲ, ಅಷ್ಟು ಟೈಮು ಇಲ್ದಂಗೆ ಆಗೈತೆ ನಂಗೆ. ಕೆಳಗಡೆ ಫ್ಲೋರ್ ಅಂತೂ ಡೈಲಿ ಒರೆಸ್ತಿರ್ತೇನೆ, ಮತ್ತು ಮೇಲ್ಗಡೆ ಫ್ಲೋರು ವಾರದಾಗ ಒಂದು ಮೂರು ನಾಲ್ಕು ಸಾರಿ ಒರೆಸ್ತಿರ್ತೇನಲ್ಲ, ಹಾಗಾಗಿ ಸ್ವಲ್ಪ ಈ ಕಡೆ ಕ್ಲೀನಾಗೇನೋ ಒರೆಸ್ಕೊಂಡ್ಬಿಟ್ಟಿರ್ತೇನೆ, ಒಳ್ಳೊಳ್ಳೆ ಒರ್ಸಂಗಿಲ್ಲ ಅಂಥೇಳಿ. ಮತ್ತು ಧೂಳಂತೂ ಯಾರಾದರೂ ಸಡನ್ನಾಗಿ ಬಂದುಬಿಟ್ರೆ ಒಂಥರ ಅನಿಸ್ತಿರ್ತದೆ ನನಗೆ. ಹಾಗಾಗಿ ಆದಷ್ಟು ಕ್ಲೀನಾಗಿ ಇಡೋಕ್ಕೆ ಟ್ರೈ ಮಾಡ್ತೇನೆ. ಯಾಕಂದರೆ ಯಾರಾದರೂ ನಮ್ಮ ಫ್ರೆಂಡ್ಸ್ ಆಗಲಿ ಗೆಸ್ಟ್ ಆಗಲಿ ಹೇಳಿ ಕೇಳಿ ಬರೋಂಗಿಲ್ಲ. ಹಾಗಾಗಿ ನೀಟಿದ್ರೆ ನಮಗೂ ಖುಷಿ, ನೋಡೋರ್ಗು ಕ್ಲೀನ್ ಇಟ್ಟಾರಲ್ಲಪ್ಪ ಅನ್ನೋ ಥರ ಅನಿಸ್ತೈತಿ. ಸೊ ಹೆಚ್ಚಾಗಿ ಕ್ಲೀನಿಂಗ್ ಒಳಗನ ನನ್ನ ಟೈಮ್ನ ಸ್ಪೆಂಡ್ ಮಾಡಿರ್ತೇನೆ. ಫ್ರೀ ಟೈಮ್ ಸಿಕ್ಕರೆ ಏನಾದರೂ ಒಟ್ಟು ಕ್ಲೀನಿಂಗ್ ಕೆಲಸ ಅಂತೂ ಇಟ್ಕೊಂಡೇ ಇಟ್ಕೊಂಡಿರ್ತೇನೆ. ಮತ್ತು ದೇವ್ರ ಸಾಮಾನೆಲ್ಲ ತೊಳೆದಾಯ್ತು. ನಾನು ಪೀತಾಂಬರಿ ಹಚ್ಚಿ ತೊಳ್ದೇನೆ. ಮತ್ತು ಹುಣಸೆ ಹಣ್ಣು ಹಚ್ಚಿದ್ರೆ ನನಗೆ ಅಷ್ಟು ಕ್ಲೀನ್ ಅನ್ಸಂಗಿಲ್ಲ. ಪೀತಾಂಬರಿ ಹಚ್ಚಿ ತೊಳೆದ್ರೆ ಕೈ ಅಂತೂ ಫುಲ್ ಸುಟ್ಟಂಗೆ ಅನ್ಸಿರ್ತಾವೆ, ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ ನನಗೆ. ಮತ್ತು ಕ್ಲೀನಾಗಿ ಇರಲೇಬೇಕಂತೇಳಿ ಪೀತಾಂಬರಿ ಹಚ್ಚಿನ ತೊಳ್ದೇನೆ. ಬರೀ ಹುಣಸೆ ಹಣ್ಣು ಹಚ್ಚಿ ತೊಳೆದು ನೋಡಿದ್ನಿ, ಯಾಕೋ ನನ್ಗೆ ಆ ಟೈಮ್ದಾಗ ಕ್ಲೀನ್ ಅನ್ನಿಸ್ತಾವೆ, ಒಂದೆರಡು ದಿವ್ಸ ಬಿಡ್ಗೊಡ್ಕ ಕಪ್ ಕಪ್ ಅನ್ಸಕ್ಕೆ ಶುರು ಆಗಿಬಿಡ್ತಾವೆ. ಸೊ ಪೀತಾಂಬರ ಹಚ್ಚಿ ತೊಳೆಯತ್ತೇನೆ. ಪೀತಾಂಬರ ಹಚ್ಚಿ ತೊಳೆದ್ರೆ ಕೈಯೆಲ್ಲ ಒಂಥರ ಆಗಿರ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಕ್ಲೀನ್ ಬೇಕು ಅಂದಮೇಲೆ ಸ್ವಲ್ಪ ಕೈ ಹೆಂಗಾದರೂ ಆಗಲಿ ಏನಾದರೂ ಆಗಲಿ ಅಂದ್ಕೊಂಡು ಪೀತಾಂಬರ ಹಚ್ಚಿ ತೊಳ್ದೇನೆ. ಎಷ್ಟು ಪಳ ಪಳ ಅನ್ನತ್ತವ ನೋಡಿರಿ. ಮತ್ತು ಇದಕ್ಕೆ ನೋಡಿರಿ ಬೆಳ್ಳಿ ಐಟಮ್ಸ್ಗಂತೂ ನಾನು ಅದಕ್ಕೊಂದು ಲಿಕ್ವಿಡ್ ಸಿಗ್ತೈತಿ, ಅದನ್ನು ಯೂಸ್ ಮಾಡಿರ್ತೇನೆ. ಸೊ ಪಳ ಪಳ ಅನ್ನತ್ತವ ನೋಡಿರಿ. ರೂಪೇರಿ ಅಂತ ಒಂದು ಲಿಕ್ವಿಡ್ ಸಿಗ್ತೈತಿ. ಸೊ ಅದರಿಂದ ನಾವು ಬೆಳ್ಳಿ ಐಟಮ್ಸ್ ತೊಳೆದ್ರೆ ಅಗದಿ ಹೊಸ ತಂದೇವೇನೋ ಅನ್ನೋ ಥರನ ಆಗಿರ್ತೈತಿ. ಹಂಡ್ರೆಡ್ ರುಪೀಸ್ ರೀ ಅದಕ್ಕೆ. ಒಂದು ಸಾರಿ ತಂದು ಇಟ್ಕೊಂಡ್ರೆ ಹೆಚ್ಚು ಕಮ್ಮಿ ಒಂದು ಏಳೆಂಟು ತಿಂಗಳಂತೂ ನಂಗೆ ಬರತೈತೆ. ಒಂದೊಂದು ಡ್ರಾಪ್ ಹಾಕಿದ್ರೆ ಸಾಕು, ಬೆಳ್ಳಿ ಸಾಮಾನೆಲ್ಲ ಕ್ಲೀನ್ ಆಗ್ತಾವೆ, ಪಳ ಪಳ ಅಂತಾವೆ.
ಫೈನಲ್ ಆಗಿ ಪೂಜೆ ಈ ರೀತಿ ಬಂದತ್ ನೋಡ್ರಿ. ಪೂಜೆ ಆದಮೇಲೆ ನೋಡೋದೇ ಒಂದು ಖುಷಿ ಅಂತ ಹೇಳ್ಬೋದು.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮ್ ಬಂದು ಹತ್ತುವರೆ. ಮಾರ್ನಿಂಗ್ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಕೆಲಸ ಮುಗಿಸೋ ಅಷ್ಟೊತ್ತಿಗೆ ಹತ್ತುವರೆ ಆಗೈತಿ. ಬೇಗ ಬೇಗ ಮುಗಿಸ್ಕೊಂಡೇನಿ. ಜೊತೆಗೆ ಈ ಸ್ಟ್ಯಾಂಡ್ ಬಗ್ಗೆ ಭಾಳ ಜನ ಕೇಳಾಕತ್ತಿದ್ರಿ, ಇದಕ್ಕೆ ಎಷ್ಟು ಕೊಟ್ಟಿದ್ರಿ ಅಂತೇಳಿ. ಇದನ್ನು ನಾನು ಎರಡು ವರ್ಷದ ಹಿಂದೆ ತೊಗೊಂಡಿದ್ನಿ, ನಾಲ್ಕು ಸಾವಿರ ಆಗಿತ್ತು. ಹೆಚ್ಚಾಯಿತೋ ಕಮ್ಮಿ ಆಯಿತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾಲ್ಕು ಸಾವಿರ ಆಗಿತ್ತು. ತೊಗೊಂಡ್ಮೇಲೆ ಒಂದು ಸಾರಿ ಅಂದ್ಕೊಂಡು ಒಂದು ಸ್ವಲ್ಪ ಜಾಸ್ತಿನೇ ಕೊಟ್ಟನೋ ಏನೋ ಅಂಥೇಳಿ. ಅವ್ರು ಫಸ್ಟು ಐದು ಸಾವಿರನೋ ಆರು ಸಾವಿರ ಹೇಳಿದರು, ನಾನು ನಾಲ್ಕು ಸಾವಿರ ಮಾಡಿ ಆ ಸ್ಟ್ಯಾಂಡ್ ತೊಗೊಂಡಿದ್ನಿ. ಮತ್ತು ನಾನು ಇದು ವಾಸ್ತು ಪ್ಲ್ಯಾಂಟ್ ತೊಗೊಂಡಿದ್ನಲ್ಲ, ಇಲ್ಲಿಟ್ಟೆನು ನೋಡ್ರಿ, ಹಾಲ್ ಒಳಗೆ ಸೋಫಾ ಪಕ್ಕ. ಚಂದ ಅನ್ಸತತ್ತಿ. ಆ ಜಾಗ ಖಾಲಿ ಖಾಲಿ ಅನ್ಸಾಕತ್ತಿತ್ತು. ಇಟ್ಮೇಲೆ ಒಂಥರ ಒಂದು ಒಳ್ಳೆ ಲುಕ್ ಬಂದತ್ತಂತ ಹೇಳ್ಬೋದು. ಮತ್ತು ಮೂರು ದಿವ್ಸಕ್ಕೆ ಒಂದು ಸರಿ ನೀರು ಚೇಂಜ್ ಮಾಡೋದಿದ್ರಲ್ಲ, ನೆನ್ನೆನೇ ನೀರು ಚೇಂಜ್ ಮಾಡಿ ಇಟ್ಟೇನಿ. ಗೊತ್ತಿಲ್ಲ, ಇದು ಚಲೋ ತೆಗೆ ಬಂದ್ರೆ ಒಂದು ಖುಷಿ, ಮತ್ತು ಏನಾದರೂ ಮಾಡ್ದಂಗೆ ಆಗಕತ್ರ ಒಂಥರ ಬೇಜಾರಾಗಕ್ಕೆ ಶುರು ಆಗ್ತೈತಿ. ಮತ್ತು ಈ ವಾಸ್ತು ಪ್ಲ್ಯಾಂಟ್ ಅಂತೂ ನಾನು ಭಾಳ ಆಸೆ ಪಟ್ಟು ತೊಗೊಂಡೇನಿ. ತೊಗೋಬೇಕನ್ನೋದಂತೂ ಭಾಳ ಆಸೆ ಇತ್ತು. ಸಣ್ಣ ಸಣ್ಣ ಪ್ಲ್ಯಾಂಟ್ ನೋಡಿದ್ನಲ್ಲ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಅನಿಸಿ ನಾನು ತೊಗೊಂಡಿದ್ದು. ನೋಡೋಣ, ನಾನಂತೂ ಅವ್ರು ಹೆಂಗೆ ಇದಾರಲ್ಲ ಹಂಗೆ ಮೇಂಟೈನ್ ಮಾಡತ್ತೇನೆ. ಮತ್ತು ಅವ್ರು ಏನು ಹೇಳಿದ್ರಂದ್ರೆ, ಸ್ವಲ್ಪ ಈ ಬೆಳಕು ಬರಬೇಕು, ಕಿಟಕಿ ಸೈಡ್ ಇಡ್ರಿ, ಗಾಳಿ ಬೆಳಕು ಎಲ್ಲ ಚಲೋ ಇರಬೇಕು ಅಂತ ಹೇಳಿದರು. ಮತ್ತು ಸ್ವಲ್ಪ ಸನ್ಲೈಟು ಬರ್ಬೇಕಂದಿದ್ರು. ಹೊರಗಡೆ ಬಿಸಿಲಿಗೆ ಅದು ಇಟ್ರಂತೂ ಇದು ಹಾಳಾಗೆ ಆಗ್ತೈತಿ. ಕಿಟಕಿ ಪಕ್ಕ ಇಟ್ರೆ ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಿರ್ತೈತಿ, ಗಾಳಿನೂ ಬರ್ತೈತಿ ಅಂಥೇಳಿ ಇಲ್ಲಿ ಇಟ್ಟೇನಿ. ಹಂಗೆ ನಾನು ಇನ್ನೂ ನಾಷ್ಟಾನೂ ಮಾಡಿಲ್ಲ ನೋಡಿರಿ. ಪೂಜೆ ಮುಗಿಸ್ಕೊಂಡನ ನಾಷ್ಟ ಮಾಡೋಣ ಅಂದ್ಕೊಂಡು ಇಷ್ಟೊತ್ತಾಯಿತು. ಮತ್ತು ಪ್ರತಿ ದಿವಸ ಏನು ಮಾಡ್ತೀನಿ, ಒಂದೊಂದು ಸರಿ ಟೈಮ್ ಇಲ್ಲ ಅಂದ್ರೆ ನಾನು ಫಸ್ಟ್ ನಾಷ್ಟಾನ ಮಾಡಿ ಆಮೇಲೆ ಕೆಲಸ ಮುಗಿಸಿ ಪೂಜೆ ಮಾಡಿರ್ತೇನೆ. ಶುಕ್ರವಾರ ಮತ್ತು ಸೋಮವಾರ ಮಾತ್ರ ನಾನು ಮಿಸ್ ಮಾಡೋದಿಲ್ಲ, ನಾಷ್ಟ ಮಾಡ್ದನ ಕಟ್ನಿಟ್ಟಾಗಿ ಪೂಜೆ ಮಾಡಿರ್ತೇನೆ. ಮತ್ತು ಶುಕ್ರವಾರ ನಾನು ಹೆಂಗೆ ಪೂಜೆ ಮಾಡ್ಕೊತ ಬಂದೆನಲ್ಲ ಹಂಗೆ ನಂಗೆ ಭಾಳ ಚಲೋ ಅನ್ಸೈತಿ. ವರಮಹಾಲಕ್ಷ್ಮಿ ಪೂಜೆ ಶುರು ಮಾಡಿದ ಮೇಲೂ ಅಷ್ಟೇ ನನ್ಗೆ ಬರ್ತಾ ಬರ್ತಾ ಚಲೋ ಅನ್ಸಾಕೈತು. ಹಂಗಾಗಿ ಪ್ರತಿ ವರ್ಷ ನಾನು ಸ್ವಲ್ಪ ಗ್ರ್ಯಾಂಡ್ ಮಾಡ್ಕೊತನ ಬಂದೇನಿ. ಒಂದು ವರ್ಷ ಹಂಗೆ ನಾನು ಶುರು ಮಾಡೋಣಪ್ಪ ಅಂತ ಶುರು ಮಾಡಿದ್ನಿ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ನಂಗೆ ಚಲೋ ಅನ್ಸಾಕತ್ತು. ವರಮಹಾಲಕ್ಷ್ಮಿ ಪೂಜೆ ಶುರು ಮಾಡಿದ ಮೇಲೇ ಸೈಟ್ ತೊಗೊಂಡ್ವಿ, ಹಂಗೆ ಮನೆ ಕಟ್ಟಿದ್ವಿ, ಹಂಗೆ ಒಂದೊಂದು ಒಂದೊಂದು ನಂಗೆ ಚಲೋ ಅನ್ಸಾಕತ್ತು. ಹಾಗಾಗಿ ನನಗೆ ಇಷ್ಟವಾದ ದೇವರು ಅಂದ್ರೆ ಲಕ್ಷ್ಮೀ ದೇವರು ಅಂತ ಹೇಳ್ಬೋದು. ಲಕ್ಷ್ಮೀ
ಲಕ್ಷ್ಮಿ ಅಂತ ಹೇಳ್ಬೋದು. ಜೊತೆಗೆ ರಾಘವೇಂದ್ರ ಸ್ವಾಮಿನೂ ಅಷ್ಟೇ ನಂಗೆ ಭಾಳ ಇಷ್ಟ. ಲಲಿತಾ ಸಹಸ್ರನಾಮ ಓದಿ ನಾಷ್ಟ ಮಾಡೋಕ್ಕೂ ಲೇಟ್ ಆಕತ್ತಲ್ಲ, ಸಂಜೆ ಆರು ಗಂಟೆಗೆ ಆ ಥರ ಓದ್ಬೋದು ಅಂದ್ಕೊಂಡು ಸುಮ್ಮನಾದ್ನಿ. ಲಲಿತಾ ಸಹಸ್ರನಾಮ ಓದೋಕೆ ಶುರು ಮಾಡಿದ ಮೇಲಂತೂ ನನಗೆ ಇನ್ನೂ ಒಂಥರ ಚಲೋ ಅನ್ಸೋಕೆ ಶುರು ಆಯಿತು. ಬರ್ತಾ ಬರ್ತಾ ಮತ್ತು ಯಾಕೆ ಬಿಡೋದು ಅಂದ್ಕೊಂಡು ನಾನು ಹಾಗೆ ಕಂಟಿನ್ಯೂಸ್ ಆಗಿ ಓದ್ತಾನೆ ಇದ್ದೀನಿ. ಮತ್ತು ನನ್ನ ಫ್ರೆಂಡ್ ಒಬ್ಬರು ಮಂಗಳವಾರನೂ ಓದ್ತಾರಂತ. ಮಂಗಳವಾರ ನಾನು ಟ್ರೈ ಮಾಡತ್ತೇನೆ, ಆಗವಲ್ತು. ಪ್ರತಿ ವಾರ ಅನ್ಕೋತೇನೆ, ಮಿಸ್ ಆಗತ್ತೈತಿ. ಮತ್ತು ಶುಕ್ರವಾರ ಮಾತ್ರ ನಾನು ಮಿಸ್ ಮಾಡೋದಿಲ್ಲ, ಲಲಿತಾ ಸಹಸ್ರನಾಮ ಓದೇ ಓದ್ತೇನೆ. ಒಳ್ಳೆಯದು. ಒಂದು ಅರ್ಧ ಗಂಟೆ ಓದೋದಕ್ಕೋಸ್ಕರನ ನಾನು ಇಟ್ಬಿಟ್ಟಿರ್ತೇನೆ, ಬೆಳಗ್ಗೆ ಆಗಲಿ ಸಂಜೆ ಆಗಲಿ. ಮತ್ತು ನಾನು ಲಾಸ್ಟ್ ಬ್ಲಾಗ್ ಒಳಗೆ ಹೇಳಿದ್ನಿ ಫೇಶಿಯಲ್ ಮಾಡಿಸ್ಕೊಂಡು ಬಂದೇನಂತೆ. ಆವಾಗಲೂ ಕೆಲವೊಬ್ರು ಕಮೆಂಟ್ ಮಾಡಿದರು, ನೀವು ಯಾವ ಫೇಶಿಯಲ್ ಮಾಡಿಸ್ಕೊಂಡ್ರಿ, ಎಷ್ಟಾಯಿತು ಅಂತ. ನಾನು ಗೋಲ್ಡ್ ಫೇಶಿಯಲ್ ಮಾಡಿಸ್ಕೊಂಡಿದ್ದೆ, ಥೌಸಂಡ್ ಕೊಟ್ಟಿದ್ನಿ. ಅವ್ರು ಸ್ವಲ್ಪ ತೌಸಂಡ್ ಒನ್ ಹಂಡ್ರೆಡ್ ಏನೋ ಅಂತ ಹೇಳಿದರು, ನಾನು ತೌಸಂಡ್ ಮಾಡಿ ಕೊಟ್ಟು ಬಂದಿದ್ದೆ. ಕೆಲವೊಂದು ಪಾರ್ಲರ್ ಒಳಗೆ ಇದಕ್ಕಿಂತ ಹೆಚ್ಚು ಇರ್ಬೋದು, ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಷ್ಟು ಹೇಳಿದ್ರಿಲ್ಲೇ ನನಗಂತೂ ಎಫೆಕ್ಟ್ ಅನ್ನಿಸ್ತು. ಯಾಕಂದರೆ ಮಾರನೇ ದಿವಸನೇ ಒಂಥರ ಮುಖದೊಳಗೆ ಗ್ಲೋನೆಸ್ ಬರಾತಿತ್ತು. ಹೆಚ್ಚಾಗಿ ನಾನು ಮನ್ಯಾಗೂ ಮಾಡ್ಕೊಂಡಿರ್ತೇನೆ ಗೋಲ್ಡ್ ಫೇಶಿಯಲ್. ಯಾವಾಗಲಾದರೂ ಮಾಡ್ಕೊಳ್ಳುವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ಯಾವ ಯಾವ ಫೇಶಿಯಲ್ ಯೂಸ್ ಮಾಡ್ತೇನೆ, ಯಾವ ರೀತಿ ಯೂಸ್ ಮಾಡ್ತೇನೆ ಅಂತ ಎಲ್ಲ ಡೀಟೇಲಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ.
ಸೊ ಜಸ್ಟ್ ಸ್ವೀಟ್ ತಂದಿದ್ರು ಎಲ್ರಿಗೂ ತಿನ್ನಕಂತ ಹೇಳಿ ಶುಕ್ರವಾರ, ಹಾಗಾಗಿ ನೈವೇದ್ಯಕ್ಕೆ ಇದೆ ಸ್ವೀಟ್ ಇಡ್ಬೇಕಂತ ಅಂದ್ಕೊಂಡೇನಿ. ಚಿಂಟುಗಂತೂ ಈ ಕ್ಯಾಶು ರೋಲು ಮತ್ತು ಈ ಆ್ಯಪಲ್ ಸ್ವೀಟ್ ಭಾಳ ಇಷ್ಟ. ಸೊ ಅವನಿಗೋಸ್ಕರ ಸ್ಪೆಷಲಾಗಿ ಇವನ್ನ ತಂದಿರ್ತಾರೆ. ಜೊತೆಗೆ ಅವ್ರ ನೆಪದೊಳಗೆ ನಾನು ಒಂದು ತಿಂತೇನೆ ಅಷ್ಟೆ. ನಾನು ಇಷ್ಟಪಡೋ ಸ್ವೀಟ್ ಯಾವುದಪ್ಪ ಅಂದ್ರೆ ಜಿಲೇಬಿ ಮತ್ತು ಜಾಂಗೀರ್ ಅಂದ್ರೆ ಭಾಳ ಇಷ್ಟ ನನಗೆ. ಇದು ಇದೆಲ್ಲ ಚಿಂಟು ಮತ್ತು ಶ್ರೇಯಸ್ಸು ನಮ್ಮ ಮನೆಯವ್ರ ಫೇವ್ರೇಟ್ ಸ್ವೀಟ್ಸ್ ಇವು.
ಹಂಗೆ ಪ್ರತಿ ವಾರ ನಾನು ನೈವೇದ್ಯಕ್ಕೆ ಕಡಲೆಬೇಳೆ ಪಾಯಸ, ಹೆಸರುಬೇಳೆ ಪಾಯಸ ಏನಾದರೂ ಮಾಡೇ ಮಾಡ್ತಿರ್ತೇನೆ. ಇವತ್ತು ಸ್ವೀಟ್ಸ್ ತಂದಿರೋದ್ರಿಂದ ಅದನ್ನ ನೈವೇದ್ಯಕ್ಕೆ ಇಟ್ನಿ. ಸ್ವೀಟ್ಸ್ ಒಟ್ಟು ತಿನ್ನಬಾರ್ದು ಅಂತ ಅಂದ್ಕೊಂಡಿರ್ತೇನೆ. ಈ ಥರ ಸ್ವೀಟ್ಸ್ ತಂದಾಗ ಮನಸ್ಸು ತಡೆಯೋದಿಲ್ಲ, ಕಮ್ಮಿ ತಿಂತೇನೆ. ಆದ್ರೆ ತಿನ್ನದೇ ಇರೋಕ್ಕಂತೂ ಆಗಂಗಿಲ್ಲ. ಕಣ್ಮುಂದನ ಅಷ್ಟು ಸ್ವೀಟ್ಸ್ ಅದಾವ ಅಂದಮೇಲೆ ಒಂದಾದರೂ ತಿನ್ನಬೇಕು ಅಂತ ಆಸೆ ಆಗೇ ಆಗ್ತೈತಿ. ಆದರೂ ಆದಷ್ಟು ಕಂಟ್ರೋಲ್ ಮಾಡ್ಕೋತಿರ್ತೇನೆ ನಾನು, ಕಮ್ಮಿ ತಿನ್ನೋನು ಕಮ್ಮಿ ತಿನ್ನೋನು ಅಂದ್ಕೊಂಡು. ಬೆಳಿಗ್ಗೆಯಿಂದ ಓಡಾಡಿ ಫುಲ್ ಸುಸ್ತು ಅನ್ಸತ್ತಿತ್ತು. ಈಗ ಸದ್ಯಕ್ಕಂತೂ ಏನೂ ಕೆಲಸ ಮಾಡೋಂಗಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತೇನೆ. ಮತ್ತು ಬೆಳಗ್ಗೆನ ನಾನು ನಾಷ್ಟ ಮಾಡ್ಕೊತನ ಅಡುಗೆನೂ ಮಾಡಿಬಿಟ್ಟೇನಿ. ಚಪಾತಿ ಸ್ವಲ್ಪ ಬಿಸಿ ಇದ್ದಾಗನ ಮುಚ್ಚೇನಿ ನೋಡ್ರಿ, ನೀರು ನೀರು ಬಿಟ್ಟಂಗೆ ಆಗೈತಿ. ಹಂಗಾಗಬಾರ್ದು ಅಂಥೇಳಿ ಸ್ವಲ್ಪ ತಣ್ಣಗಾದಾಗ ಇಟ್ಟೇನಿ, ಆದರೂ ಸ್ವಲ್ಪ ನೀರು ಬಿಟ್ಟಂಗೆ ಅನ್ಸತ್ತಿತ್ತು. ಮತ್ತು ಬೆಂಡೆಕಾಯಿ ಪಲ್ಯ ಮಾಡೇನಿ. ಮತ್ತು ಮಾರ್ನಿಂಗ್ ಮಾಡಿರುವಂಥ ಚಿತ್ರಾನ್ನನೂ ಐತಿ. ಇನ್ನು ಅಡುಗೆ ಕೆಲಸ ಅಂತೂ ಏನೂ ಇಲ್ಲ.
ಸೊ ಫ್ರೆಂಡ್ಸ್ ನೋಡಿರಿ, ಈಗ ಟೈಮು ಐದು ಗಂಟೆ. ನಾನು ಕೂಡ ವಾಕ್ ಹೋಗಬೇಕು. ಬೆಳಗ್ಗೆ ಬೆಳಗ್ಗೆ ಹೋಗತ್ತಿದ್ನಿ, ಒಂದೆರಡು ವಾರ ಆಗಿತ್ತು. ಈಗಂತೂ ರೀಸೆಂಟಾಗಿ ಹೋಗೇ ಇಲ್ಲ, ಒಂದೆರಡು ಮೂರು ದಿವಸ ಆಯಿತು. ಯಾಕೋ ಬೆಳಿಗ್ಗೆ ಏಳೋಕೆ ಆಗವಲ್ತು. ಆಲ್ರೆಡಿ ಚಿಂಟು ಕೂಡ ಬಂದನು, ಬಂದು ಕುಂತಾನೆ ನೋಡ್ರಿ ಇಲ್ಲಿ.
ಸ್ವೀಟ್ ಬಾಕ್ಸ್ ಇಟ್ಕೊಂಡು ಕುಂತಾನು, ಒಂದು ಎರಡು ಮೂರು ಸ್ವೀಟ್ ತಿಂದಾನು. ಅಷ್ಟೊಂದೆಲ್ಲ ತಿನ್ನಬಾರ್ದು ಅಂತ ಹೇಳತ್ತೇನೆ ನಾ ಅವನಿಗೆ. ಜೊತೆಗೆ ಈಗ ವಾಕ್ ಹೋಗಬೇಕು ಮತ್ತು ಮ್ಯಾಗಿ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡೇನಿ. ಬೆಳಗ್ಗೆ ದೋಸೆ ತಿಂದಿದ್ದ, ಮತ್ತು ಈಗ ಮ್ಯಾಗಿ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡೇನೆ ಅವನೊಬ್ಬನಿಗೆ. ಹಾಗೆ ಇನ್ನೊಂದು ಐದು ಹತ್ತು ನಿಮಿಷ ಟೈಮ್ ಐತಿ, ಅಷ್ಟರೊಳಗೆ ನಾನು ಕೂಡ ವಾಕ್ ಹೋಗಬೇಕು. ಯಾಕಂದರೆ ಈಗ ಬೇಗ ಕತ್ಲಾಗತ್ತತಿ, ಆರು ಗಂಟೆ ಅನ್ನೋಷ್ಟೊತ್ತಿಗೆ ಫುಲ್ ಕತ್ಲು. ಮುಂಚೆ ಎಲ್ಲ ನಾನು ಆರು ಗಂಟೆಗೆ ವಾಕ್ ಹೋಗ್ತಿದ್ನಿ, ಅವಾಗೂ ಎಷ್ಟು ಬಿಸಿಲಿರೋದು. ಈಗ ಒಂದು ಆರು ಗಂಟೆ ಆಯ್ತಂದ್ರೆ ವಾಕ್ ಹೋಗಕ್ಕೆ ಬೇಡ ಅನ್ಸತ್ತೆ. ಯಾಕಂದ್ರೆ ಅಲ್ಲಿ ಒಂದು ರೌಂಡ್ ಮುಗಿಯುತ್ತೈತೆ, ಒಂದು ರೌಂಡ್ ಇನ್ನು ಶುರು ಮಾಡ್ತೈತೆ ಅನ್ನೋಷ್ಟೊತ್ತಿಗೆ ಕತ್ಲು ಕತ್ಲು. ಮತ್ತು ಮುಗಿಯೋ ಟೈಮ್ದಾಗಂತೂ ಅಲ್ಲಿ ಅಷ್ಟೊಂದು ಜನ ಯಾರೂ ಇರೋದಿಲ್ಲ, ಒಂದು ಒಂಥರ ಭಯ ಅನ್ನಿಸ್ತತಿ. ಯಾಕಂದ್ರೆ ನಾವು ಇಲ್ಲಿದ್ದೇವೆ ಅಂದ್ರೆ ಇಷ್ಟು ದೂರ ಇನ್ನೊಬ್ರು ಯಾರೋ ಇರ್ತಾರೋ, ಡಿಸ್ಟೆನ್ಸ್ ಕಡಿಮೆ ಇರ್ತೈತಿ, ಯಾರೂ ಅಕ್ಕಪಕ್ಕ ಇರೋಂಗಿಲ್ಲ. ಸೊ ಹಾಗಾಗಿ ಈಗಾದ್ರೆ ಜನ ಜಾಸ್ತಿ ಇರ್ತಾರೋ, ಆರಾಮಾಗಿ ಬೆಳಕು ಇರ್ತೈತಿ, ವಾಕ್ ಮಾಡ್ಕೊಂಡು ಬರ್ಬೇಕಂತ ಅಂದ್ಕೊಂಡೇನಿ. ಹಂಗೆ ಸ್ವಲ್ಪ ಇವತ್ತು ಮಧ್ಯಾಹ್ನದಿಂದ ರೆಸ್ಟನ ಆಯಿತು. ನಮ್ಮ ಮನೆಯವರು ಹೋದ ತಕ್ಷಣನ ಫುಲ್ ರೆಸ್ಟ ಮಾಡತ್ತೇನೆ ನಾನು. ಭಾಳ ದಿವಸ ಆದ್ಮೇಲೆ ಮಧ್ಯಾಹ್ನ ರೆಸ್ಟ್ ಮಾಡೇನಿ ಅಂತ ಹೇಳ್ಬೋದು. ಬರೀ ಮಧ್ಯಾಹ್ನ ಏನಾದರೂ ಒಂದು ಕೆಲಸ ಇದ್ದೇ ಇರ್ತಿತ್ತು, ಹೆಚ್ಚಾಗಿ ವಿಡಿಯೋ ಎಡಿಟಿಂಗ್ ಕೆಲಸ ಇದ್ದೇ ಇರ್ತೈತೆ ಮಧ್ಯಾಹ್ನ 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 ಅದು ಇರ್ತೈತಿ. ಮತ್ತು ಇಷ್ಟೊತ್ತಿಗೆ ಮತ್ತು ಸಂಜೆ ಕೆಲಸ, ಹಂಗಾಗಿ ರೆಸ್ಟ ಇಲ್ದಂಗೆ ಅನ್ಸಕತ್ತಿತ್ತು. ಇವತ್ತು ಎಡಿಟಿಂಗ್ ಕೆಲಸ ಇದ್ರೂ ನಾನು ಮಾಡೋಕೆ ಹೋಗಲಿಲ್ಲ, ಒಂದು ಸ್ವಲ್ಪ ರೆಸ್ಟ್ ಮಾಡೋಣಪ್ಪ ಇವತ್ತು, ಬೇಡ ಬೇಡ ಅಂಥೇಳಿ. ಮತ್ತು ಜಾಸ್ತಿ ಮಾಡೋಕೆ ಹೋದ್ರೆ ತಲೆನೋವು ಬಂದಂಗೆ ಆಗ್ತೈತಿ. ಮೊಬೈಲ್ದಾಗ ಜಾಸ್ತಿನ ಎಡಿಟಿಂಗು ಅದು ಇದು ಅಂತ ಮೊಬೈಲ್ ಹಿಡ್ಕೊಂಡು ಕುಂತ್ಬಿಟ್ರೆ ತಲೆನೋವು ಬಂದಂಗೆ ಆಗತ್ತಿತ್ತು. ಸೊ ಇವತ್ತು ಸ್ವಲ್ಪ ರೆಸ್ಟ್ ಮಾಡೇ ಬಿಡೋಣ ಅಂದ್ಕೊಂಡು ಏನು ಕೆಲಸ ಇಟ್ಕೊಂಡಿಲ್ಲ.
ಈಗ ವಾಕ್ ಸಮಯ ಐದು ಹತ್ತಾಯ್ತು ನೋಡ್ರಿ. ಐದು ಗಂಟೆಗೆ ಬರ್ಬೇಕು ಅಂದ್ಕೊಂಡು ಐದು ಹತ್ತಾಯಿತು. ಇನ್ನೂ ಜನ ಅಷ್ಟು ಬರಾತಿಲ್ಲ, ಇನ್ನು ಬರ್ತಾ ಬರ್ತಾ ಶುರು ಆಗ್ತಾರೆ. ಇದು ನನ್ನ ಫೇವ್ರೇಟ್ ಪ್ಲೇಸ್ ಅಂತ ಹೇಳ್ಬೋದು. ಮನ್ಯಾಗ ಏನಾದರೂ ನಂಗೆ ಬೋರ್ ಅನ್ಸಾಕತ್ತಿತ್ತು, ಒಂಥರ ಬೇಜಾರು ಅನ್ಸಾಕತ್ತಂದ್ರೆ ಇಲ್ಲಿ ಬಂದು ಒಂದೆರಡು ರೌಂಡ್ ವಾಕ್ ಮಾಡಿದ್ರೆ ಒಂಥರ ಮೈಂಡ್ ಫ್ರೆಶ್ ಅನಿಸ್ತತಿ, ಮತ್ತು ಒಂಥರ ಎನರ್ಜಿ ಬಂದಂಗೆ ಆಗ್ತತಿ. ಸೊ ಹಾಗಾಗಿ ನಾನು ಬರ್ತಾ ಇರ್ತೇನೆ ವಾಕ್ ಇಲ್ಲಿ ಹೆಚ್ಚಾಗಿ. ಕೆಲವೊಮ್ಮೆ ಬೆಳಗ್ಗೆ ಬರ್ತೇನೆ, ಕೆಲವೊಮ್ಮೆ ಸಂಜೆ ಬರ್ತೇನೆ. ಒಂದೊಂದು ಸಾರಿ ಸಂಜೆ ಹೋಗೋಣ ಅಂದ್ಕೊಂಡಿರ್ತೇನೆ, ಆಗಂಗಿಲ್ಲ. ಕೆಲವೊಂದು ಸಾರಿ ಮಿಸ್ನೂ ಆಗಿರ್ತಾವೆ. ಕೆಲವೊಮ್ಮೆ ಮನೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ಊರಿಗೆಲ್ಲ ಕಾಲ್ ಮಾಡೋಕ್ಕೂ ಟೈಮ್ ಇರೋದಿಲ್ಲ. ಅಂಥ ಟೈಮ್ನಾಗ ಏನು ಮಾಡ್ತೇನೆ ಅಂದ್ರೆ ಕಾಲ್ ಮಾಡಿ ಒಂದೆರಡು ರೌಂಡ್ ಹೊಡಿತೇನೆ. ಎರಡು ರೌಂಡ್ ನಾನು ಇದನ್ನು ಫುಲ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಫುಲ್ ಒನ್ ಅವರ್ ಬೇಕು. ನಾನು ಮನೆ ಬಿಟ್ಟು ಮನೆಗೆ ಹೋಗಿ ಸೇರಬೇಕು ಅಂದ್ರೆ ಎರಡು ರೌಂಡ್ ಮಾಡಿದ್ರೆ ಒನ್ ಅವರ್ ಬೇಕೇ ಬೇಕು. ಮತ್ತು ಒಂದೇ ರೌಂಡ್ ಮಾಡಿದರೆ ಫಾರ್ಟಿ ಮಿನಿಟ್ಸ್ನಾಗ ಮನ್ಯಾಗಿರ್ತೇನೆ. ಇನ್ನೊಂದು ಇನ್ಸಿಡೆಂಟ್ <laughs> ಹೇಳ್ಬೇಕಂದ್ರೆ ನಾನು ಇದೇ ಪ್ಲೇಸ್ ನೋಡಿರಿ ನೆನಪಾಯ್ತು. ಯಾರೂ ಇರಲಿಲ್ಲ. ಹಂಗೆ ನಾನು ಏನು ಮಾಡಿದ್ನಿ, ಫೋನಾಗ ಮಾತಾಡ್ಕೊಂತ ಮುಖ ಕೆಳಗೆ ಮಾಡಿ ಹೊಂಟೇನಿ ಹೊಂಟೇನಿ ಹೊಂಟೇನಿ, ಮುಖ ಎತ್ತಿ ನೋಡ್ದೇನಿ, ಇಷ್ಟು ಉದ್ದ ಹಾವು ಇಲ್ಲಿಂದ ಅಲ್ಲಿಗೆ ಹೊಂಟಿತ್ತು ರೀ. ಅಯ್ಯಪ್ಪ, ಇನ್ನೂ ಆದರೂ ನೆನಪಾಗ್ತೈತೆ ನನಗೆ. ಅದಕ್ಕೆ ನಾನು ಅವಾಗಿಂದ ಒಂದು ಸ್ವಲ್ಪ ಹುಷಾರಾಗಿರ್ತೇನೆ. ಒಂಥರ ಭಯ ಅನ್ನಿಸ್ತತಿ. ಇಲ್ಲಿ ಕೆರೆ ಇರೋದ್ರಿಂದ ಸ್ವಲ್ಪ
ಜಾಸ್ತಿ ಅದಾವಿಲ್ಲೇ. ಮತ್ತು ಸ್ವಲ್ಪ ಕತ್ಲಾದ್ಮೇಲೆ ಅದು ಹೋಗಬೇಡ ಅಂತ ಹೇಳ್ತಿರ್ತಾರಲ್ಲೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್, ಹಾವದು ಬರ್ತಿರ್ತಾವಂತ. ಅದೊಂದು ಇನ್ಸಿಡೆಂಟ್ ನೋಡಿ ತಲೆಯಾಗ ಇನ್ನೂ ಮಟ್ಟ ಉಳ್ದೈತೆ ನನಗೆ. ಫೋನ್ಯಾಗ ಮಾತಾಡ್ಕೊತ ಮುಖ ಕೆಳಗೆ ಮಾಡಿ ಹೊಂಟೇನಿ. ಇನ್ನೊಂದು ಏನಾದರೂ ನಾನು ಏನಾದರೂ ಮುಖ ಎತ್ತಲಿಲ್ಲ ಅಂದಿದ್ರೆ ಗ್ಯಾರಂಟಿ ತುಳಿತಿದ್ದೆ ಅಂತ ನಂಗೆ ಇನ್ನೂ ಅನ್ನಿಸ್ತಿರ್ತೈತಿ. ಈ ಥರ ಐತೆ ನೋಡಿರಿ, ಫುಲ್ ದೊಡ್ಡದೈತಿ. ಒಂದು ರೌಂಡ್ ಹೊಡಿಬೇಕಾದ್ರೆ ಒಂದು ಇಪ್ಪತ್ತು ನಿಮಿಷ ಅಂತೂ ಬೇಕೇ ಬೇಕು. ಒಂದು ಸಾರಿ ಎಂಟ್ರಿ ಆದ್ರೆ ಇಪ್ಪತ್ತು ನಿಮಿಷ ಬೇಕು. ಫುಲ್ ದೊಡ್ಡದೈತಿ, ಒಂಥರ ಟೂರಿಸ್ಟ್ ಪ್ಲೇಸ್ ಥರ ಆಗೈತಿ ಬರ್ತಾ ಬರ್ತಾ. ಆ ಕಡೆ ಎಲ್ಲ ಚಂದ ಐತಿ, ಜಸ್ಟ್ ಈ ಕಡೆ ರೋಡ್ ಅಷ್ಟೇ ಇರೋದ್ರಿಂದ ನಿಮಗೇನು ಅಷ್ಟು ಗೊತ್ತಾಗವಲ್ತು. ಆ ಸೈಡೆಲ್ಲ ಚಂದ ಮಾಡಿದಾರೆ, ಆ ಸೈಡೆಲ್ಲ ಕೂತ್ಕೊಳ್ಳೋಕೆ ಗಿಡ ಎಲ್ಲ ಚಂದ ಅದಾವು. ಇಲ್ಲಿ ಜಸ್ಟ್ ಈಗ ನಾನು ಎಂಟ್ರಿ ಆಗತ್ತೇನೆ, ಹಾಗಾಗಿ ನಿಮ್ಗೇನು ಅಷ್ಟು ಗೊತ್ತಾಗವಲ್ತು. ಸೊ ಫ್ರೆಂಡ್ಸ್, ಈಗ ಟೈಮು ಆರು ಮುಕ್ಕಾಲು. ನಾನು ಬಂದು ಹೆಚ್ಚು ಕಮ್ಮಿ ಅರ್ಧ ತಾಸಾಯಿತು. ನಾನು ವಾಕ್ ಮಾಡಬೇಕಾದ್ರೆ ಜಿಟಿ ಜಿಟಿ ಮಳೆ ಬರತ್ತಿತ್ತು, ಒಂಥರ ಫುಲ್ ಕತ್ಲು ವಾತಾವರಣ, ಇನ್ನೇನು ಮಳೆ ಬರ್ತೈತೇನೋ ಅನ್ನೋ ಥರ ಅನ್ಸಾಕತ್ತಿತ್ತು. ನಾನು ಮನೆಗೆ ಬಂದು ಸೇರ್ಕೊಂಡು ಜೋರಂದ್ರೆ ಜೋರು ಮಳೆ ಶುರು ಆಗೈತಿ. ನನಗೆ ಅದ ಭಯ ಆಯಿತು, ಒಂದು ವೇಳೆ ನಾನು ಅಲ್ಲಿ ವಾಕ್ ಮಾಡಬೇಕಾದ್ರೆ ಇಷ್ಟು ಜೋರು ಮಳೆ ಬಂದರೆ ಏನು ಮಾಡೋದಪ್ಪ ಅಂಥೇಳಿ. ಇಷ್ಟು ಜೋರಾಗಿ ಈಗ ಸದ್ಯಕ್ಕೆ ಬಂದೇ ಇರಲಿಲ್ಲ ಮಳೆ. ಫುಲ್ ಗುಡುಗು ಮಿಂಚು ಆ ಥರ ಮಳೆ ಬರತೈತಿ.
ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡಕತ್ತೇನಿ. ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಏನೇ ಅನ್ಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ದೊಳಗೆ ತಿಳಿಸ್ರಿ. ಮತ್ತೆ ಸಿಗೋಣ, ನಮಸ್ಕಾರ.